ನಮಸ್ಕಾರ. ಅನಂತ ಶ್ರೀ ವಿಭೂಷಿತ್ ಜಗದ್ಗುರು ರಾಮಾನಂದಾಚಾರ್ಯ ಶ್ರೀ ಸ್ವಾಮಿ ನರೇಂದ್ರಾಚಾರ್ಯ ಜಿ ಮಹಾರಾಜರ ಸಮಸ್ಯೆಯ ಮಾರ್ಗದರ್ಶನ ಎಂಬ ಕಾರ್ಯಕ್ರಮನ ಇದೇ ತಿಂಗಳು 21ನೇ ತಾರೀಕು ಶುಕ್ರವಾರ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಚನ್ನರಾಯಪಟ್ಟಣ ನಗರದಲ್ಲಿ ಸಾವಿತ್ರಮ್ಮ ಕರಿಯಪ್ಪಗೌಡ ಕಲ್ಯಾಣ ಮಂಟಪದಲ್ಲಿ ಅಂದು ಜಗದ್ಗುರುಗಳು ನಮ್ಮ ತಾಲೂಕಿಗೆ ಮತ್ತು ನಗರಕ್ಕೆ ಆಗಮಿಸ್ತಾ ಇದ್ದಾರೆ. ನಮ್ಮ ತಾಲೂಕಿನ ಜನತೆ ಮತ್ತು ನಗರದ ಚನ್ನರಾಯಪಟ್ಟಣ ನಗರದ ಜನತೆ ಇದರ ಸದುಪಯೋಗನ ಪಡ್ಕೊಬೇಕು ಅಂತೇಳಿ ಈ ಪತ್ರಿಕಾ ಮಾಧ್ಯಮದ ಸ್ನೇಹಿತರ ಮುಖಾಂತರ ನಾವು ಮನವಿ ಮಾಡ್ತಾ ಇದ್ದೀವಿ. ನಮ್ಮ ಸ್ನೇಹಿತರು ಹೇಳ್ದಂಗೆ ಇದು ವಿಷಯಾಧಾರಿತ ಒಂದು ಕಾರ್ಯಕ್ರಮ. ನಾವು ಕಷ್ಟದಲ್ಲಿದ್ದೀವಿ.
ನಮ್ಮ ಹೆಸರು ಬಾಳಾಸಾಹೇಬ್ ಪೋಳ್.
ಬಾಳಾಸಾಹೇಬ್
ಪೋಳ್. ನಮ್ಮ ಈ ಜಗದ್ಗುರು ನರೇಂದ್ರಾಚಾರ್ಯ ಮಹಾರಾಜ್ ಸಂಸ್ಥಾನ ಜಿಲ್ಲಾ ನಿರೀಕ್ಷಕ್ ಆಗಿ ನಮ್ಮ ಪದವಿ ಇದೆ. ನಾವು ಅನಂತ ಶ್ರೀ ವಿಭೂಷಿತ ಜಗದ್ಗುರು ರಾಮಾನಂದಾಚಾರ್ಯ ಶ್ರೀ ಸ್ವಾಮಿ ನರೇಂದ್ರಾಚಾರ್ಯಜಿ ಮಹಾರಾಜ್ ಇವರು ಸಂಸ್ಥೆ ಕಡೆಯಿಂದ ಸಮಸ್ಯೆ ಮಾರ್ಗದರ್ಶನ ಕಾರ್ಯಕ್ರಮ ಆಯೋಜಿತ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ಉದ್ದೇಶ ಸಮಸ್ಯೆ ಮಾರ್ಗದರ್ಶನ ಅಂದರೆ ಸ್ವಾಮೀಜಿದು ಉದ್ದೇಶ ಅಂಧಶ್ರದ್ಧೆಯಲ್ಲಿ ಜನ ನಾವು ಎಲ್ಲರೂ ಯಾವುದು ಅಂಧಶ್ರದ್ಧೆಯಲ್ಲೇ ಇರ್ತೀವಿ ಅಂತ ಅಂಧಶ್ರದ್ಧೆಯಿಂದ ಆಚೆ ಬರಬೇಕಾದ್ರೆ ಶ್ರದ್ಧೆದು ಶ್ರದ್ಧೆ ವಿಷಯ ಎಲ್ಲ ತಿಳುವಣೆ ಇರಬೇಕು. ಅದಕ್ಕೆ ಜಗದ್ಗುರು ರಾಮಾನಂದಾಚಾರ್ಯ ಶ್ರೀ ಸ್ವಾಮಿ ನರೇಂದ್ರಾಚಾರ್ಯಜಿ ಮಹಾರಾಜ್ ನಮ್ಮ ಎಲ್ಲ ಭಕ್ತಾದಿಗಳಿಗೆ ಮಾರ್ಗದರ್ಶನ ಮಾಡ್ತಾರೆ. ಅಂಧಶ್ರದ್ಧೆ ಏನು ಮತ್ತೆ ಶ್ರದ್ಧೆ ಏನು, ಈ ವಿಷಯಕ್ಕೆ ಸ್ವಾಮೀಜಿ ಹಾಸನ ಜಿಲ್ಲೆಯಲ್ಲಿ ಚನ್ನರಾಯಪಟ್ಟಣ ಸಾವಿತ್ರಿಮಾ ಕರೇಗೌಡ ಕಲ್ಯಾಣ ಮಂಟಪದಲ್ಲಿ ಪ್ರೋಗ್ರಾಮ 21 ಜೂನ್ 2024 ಇಸ್ವಿಯಲ್ಲಿ ಶುಕ್ರವಾರ ಬೆಳಗ್ಗೆ 10 ಗಂಟೆ ಆಗಮನಿಸ್ತಾ ಇದ್ದಾರೆ. ನಾವು ಎಲ್ಲರೂ ಸ್ವಾಮೀಜಿ ಸ್ವಾಗತ ಮಾಡೋಣ. ಈ ಕಾರ್ಯಕ್ರಮ ಯಶಸ್ವಿ ರೀತಿಯ
ತಾಲೂಕಿನ ಜನತೆ
ತಾಲೂಕಿನ ಜನಕ್ಕೆ
ಇದಕ್ಕೆ ಸಹಕಾರ ನೀಡಿ.
ವಿನಂತಿ ಇದೆ.
ಶ್ರೀ
ನಮಸ್ಕಾರ. ಅನಂತ ಶ್ರೀ ವಿಭೂಷಿತ್ ಜಗದ್ಗುರು ರಾಮಾನಂದಾಚಾರ್ಯ ಶ್ರೀ ಸ್ವಾಮಿ ನರೇಂದ್ರಾಚಾರ್ಯ ಜಿ ಮಹಾರಾಜರ ಸಮಸ್ಯೆಯ ಮಾರ್ಗದರ್ಶನ ಎಂಬ ಕಾರ್ಯಕ್ರಮನ ಇದೇ ತಿಂಗಳು 21ನೇ ತಾರೀಕು ಶುಕ್ರವಾರ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಚನ್ನರಾಯಪಟ್ಟಣ ನಗರದಲ್ಲಿ ಸಾವಿತ್ರಮ್ಮ ಕರಿಯಪ್ಪಗೌಡ ಕಲ್ಯಾಣ ಮಂಟಪದಲ್ಲಿ ಅಂದು ಜಗದ್ಗುರುಗಳು ನಮ್ಮ ತಾಲೂಕಿಗೆ ಮತ್ತು ನಗರಕ್ಕೆ ಆಗಮಿಸ್ತಾ ಇದ್ದಾರೆ. ನಮ್ಮ ತಾಲೂಕಿನ ಜನತೆ ಮತ್ತು ನಗರದ ಚನ್ನರಾಯಪಟ್ಟಣ ನಗರದ ಜನತೆ ಇದರ ಸದುಪಯೋಗನ ಪಡ್ಕೊಬೇಕು ಅಂತೇಳಿ ಈ ಪತ್ರಿಕಾ ಮಾಧ್ಯಮದ ಸ್ನೇಹಿತರ ಮುಖಾಂತರ ನಾವು ಮನವಿ ಮಾಡ್ತಾ ಇದ್ದೀವಿ. ನಮ್ಮ ಸ್ನೇಹಿತರು ಹೇಳ್ದಂಗೆ ಇದು ವಿಷಯಾಧಾರಿತ ಒಂದು ಕಾರ್ಯಕ್ರಮ. ನಾವು ಕಷ್ಟದಲ್ಲಿದ್ದೀವಿ.
ನಮ್ಮ ಹೆಸರು ಬಾಳಾಸಾಹೇಬ್ ಪೋಳ್.
ಬಾಳಾಸಾಹೇಬ್.
ಪೋಳ್. ನಮ್ಮ ಈ ಜಗದ್ಗುರು ನರೇಂದ್ರಾಚಾರ್ಯ ಮಹಾರಾಜ್ ಸಂಸ್ಥಾನ ಜಿಲ್ಲಾ ನಿರೀಕ್ಷಕ್ ಆಗಿ ನಮ್ಮ ಪದವಿ ಇದೆ. ನಾವು ಅನಂತ ಶ್ರೀ ವಿಭೂಷಿತ ಜಗದ್ಗುರು ರಾಮಾನಂದಾಚಾರ್ಯ ಶ್ರೀ ಸ್ವಾಮಿ ನರೇಂದ್ರಾಚಾರ್ಯಜಿ ಮಹಾರಾಜ್ ಇವು ಸಂಸ್ಥೆ ಕಡೆಯಿಂದ ಸಮಸ್ಯೆ ಮಾರ್ಗದರ್ಶನ ಕಾರ್ಯಕ್ರಮ ಆಯೋಜಿತ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ಉದ್ದೇಶ ಸಮಸ್ಯೆ ಮಾರ್ಗದರ್ಶನ ಅಂದರೆ ಸ್ವಾಮೀಜಿದು ಉದ್ದೇಶ ಅಂಧಶ್ರದ್ಧೆಯಲ್ಲಿ ಜನ ನಾವು ಎಲ್ಲರೂ ಯಾವುದು ಅಂಧಶ್ರದ್ಧೆಯಲ್ಲೇ ಇರ್ತೀವಿ ಅಂತ ಅಂಧಶ್ರದ್ಧೆಯಿಂದ ಆಚೆ ಬರಬೇಕಾದ್ರೆ ಶ್ರದ್ಧೆದು ಶ್ರದ್ಧೆ ವಿಷಯ ಎಲ್ಲ ತಿಳುವಣೆ ಇರಬೇಕು. ಅದಕ್ಕೆ ಜಗದ್ಗುರು ರಾಮಾನಂದಾಚಾರ್ಯ ಶ್ರೀ ಸ್ವಾಮಿ ನರೇಂದ್ರಾಚಾರ್ಯಜಿ ಮಹಾರಾಜ್ ನಮ್ಮ ಎಲ್ಲ ಭಕ್ತಾದಿಗಳಿಗೆ ಮಾರ್ಗದರ್ಶನ ಮಾಡ್ತಾರೆ. ಅಂಧಶ್ರದ್ಧೆ ಏನು ಮತ್ತೆ ಶ್ರದ್ಧೆ ಏನು, ಈ ವಿಷಯಕ್ಕೆ ಸ್ವಾಮೀಜಿ ಹಾಸನ ಜಿಲ್ಲೆಯಲ್ಲಿ ಚನ್ನರಾಯಪಟ್ಟಣ ಸಾವಿತ್ರಿಮಾ ಕರೇಗೌಡ ಕಲ್ಯಾಣ ಮಂಟಪದಲ್ಲಿ ಪ್ರೋಗ್ರಾಮ 21 ಜೂನ್ 2024 ಇಸ್ವಿಯಲ್ಲಿ ಶುಕ್ರವಾರ ಬೆಳಗ್ಗೆ 10 ಗಂಟೆ ಆಗಮನಿಸ್ತಾ ಇದ್ದಾರೆ. ನಾವು ಎಲ್ಲರೂ ಸ್ವಾಮೀಜಿ ಸ್ವಾಗತ ಮಾಡೋಣ. ಈ ಕಾರ್ಯಕ್ರಮ ಯಶಸ್ವಿ ರೀತಿಯ
ತಾಲೂಕಿನ ಜನತೆ
ತಾಲೂಕಿನ ಜನಕ್ಕೆ
ಇದಕ್ಕೆ ಸಹಕಾರ ನೀಡಿ.
ವಿನಂತಿ ಇದೆ. ಶ್ರೀ.